ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಆಶಾ ಕಾರ್ಯಕರ್ತರ ಸಮಸ್ಯೆ ಬಗ್ಗೆ ಮುಖ್ಯಮಂತ್ರಿಯವರೊಂದಿಗೆ ಚರ್ಚಿಸಲು ಸಿದ್ದನಿದ್ದೇನೆ ಶಾಸಕ ಭೀಮಣ್ಣ ಟಿ ನಾಯ್ಕ್. ರಾಜ್ಯ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಪ್ರಥಮ ಸ್ಥಾನ ಗಳಿಸಿದ ಸಿರಸಿಯ ಪ್ರತಿಭೆ ಮಾನ್ಯ ಹೆಗಡೆ. ಅರ್ಹ ಫಲಾನುಭವಿಗಳಿಗೆ ಭಾಗ್ಯಲಕ್ಷ್ಮಿ ಸುಕನ್ಯಾ ಸಮೃದ್ಧಿ ಯೋಜನೆಯ ಪಾಸ್ಬುಕ್ ವಿತರಿಸಿದ ಶಾಸಕ ಭೀಮಣ್ಣ ನಾಯ್ಕ್. ನಾಡಬಾಂಬ್ ಸ್ಫೋಟಗೊಂಡು ಕೈ ಸುಟ್ಟುಕೊಂಡ ರೈತ ಭರಮಪ್ಪ ವಡ್ಡರ್. ಕುಪ್ಪಗಡ್ಡೆಯಲ್ಲಿ ಶ್ರೀ ಬಸವೇಶ್ವರ ದೇವಸ್ಥಾನದ ಪಕ್ಕದ ಗದ್ದೆ ಜಾಗದಲ್ಲಿ ಪತ್ತೆಯಾದ ಪುರಾತನ ಕಲ್ಲಿನ ವಿಗ್ರಹ. 16 ವರ್ಷ ವಯೋಮಿತಿ ಗ್ರಾಮೀಣ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಮತ್ತು ಸಂತೋಳ್ಳಿ ಗ್ರಾಮದಲ್ಲಿ ನಿಗೂಢ ಕಾಯಿಲೆಗೆ ಮತ್ತೊಂದು ಜಾನುವಾರು ಬಲಿ. ಕೊರೋನಾ ಕಾಲಘಟ್ಟದಲ್ಲಿ ಆಶಾ ಕಾರ್ಯಕರ್ತೆಯರು ಜೀವದ ಹಂಗು ತೊರೆದು ಕಾರ್ಯನಿರ್ವಹಿಸಿದ್ದಾರೆ. ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಇದ್ದರೂ ಉಳಿದ ಮಕ್ಕಳು ಆರೋಗ್ಯ ಸಮಸ್ಯೆ ಎದುರಿಸಬಾರದು ಎಂದು ಶ್ರಮಿಸುತ್ತಾರೆ. ಆದರೆ ಅವರ ಶ್ರಮಕ್ಕೆ ಗೌರವಧನ ಲಭ್ಯವಾಗುತ್ತಿಲ್ಲ. ಈ ಕುರಿತಂತೆ ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚಿಸಿ ನ್ಯಾಯ ಒದಗಿಸಲು ಶ್ರಮಿಸುತ್ತೇನೆ ಎಂದು ಶಾಸಕ ಭೀಮಣ್ಣ ನಾಯ್ಕ್ ಹೇಳಿದರು. ಅವರು ಅಂಬೇಡ್ಕರ್ ಭವನದಲ್ಲಿ ಏರ್ಪಡಿಸಲಾಗಿದ್ದ ಆಶಾ ಕಾರ್ಯಕರ್ತರ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಆಶಾ ಕಾರ್ಯಕರ್ತರ ನೋವನ್ನು ಮತ್ತು ಅವರ ಶ್ರಮಕ್ಕೆ ತಕ್ಕ ಸಂಬಳ ನೀಡಲು ನಾನು ಪ್ರಾಮಾಣಿಕವಾಗಿ ಶ್ರಮಿಸುವುದಾಗಿ ತಿಳಿಸಿದರು.
ಮೆರೆಸುವ ಬಾ, ಕನ್ನಡ ಕೀರ್ತಿಯ ಮೆರೆಸುವ ಬಾ, ಭಾರತ ದೇಶದ ಬಾಗಿಲ ಬಳಿಯಲಿ.
ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅಲ್ಪ ಇರ್ತಕ್ಕಂಥ ಅನುದಾನವನ್ನು ತಮಗೆ ಕೊಟ್ಟರು ಕೂಡ ನನ್ನ ಸೇವೆಯನ್ನು ಮಾಡಲೇಬೇಕು ಅಂತ ಸದಾಚರಿಕೊಂಡಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ನಾನು ಅಭಿನಂದನೆ ಹೇಳಕ್ಕೆ ಬಯಸ್ತೀನಿ. ನಾನು ಅಲ್ಲಿ ಎಲ್ಲ ಮಾಧ್ಯಮ ಉದ್ದೇಶದಿಂದ ನಾನು ರಾಜ್ಯದ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀನಿ. ಈಗ ಬೆಳಗಿನ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿ ಭೂಮಿ ಬರಬೇಕಾದ್ರೆ ನಮ್ಮ ಬಡತನದ ತಾಯಿಂದಿರುಗಳು ಏನಿದ್ದಾರೋ, ಶ್ರೀಮಂತ ಹೊಂದಿರ್ತಕ್ಕಂಥ ತಾಯಿಂದಿರು ಅನೇಕ ರೀತಿಯ ಸವಲತ್ತನ್ನು, ಮೆಡಿಸಿನ್ನ ಕಾಲಕಾಲಕ್ಕೆ ಪಡೆಯುವ ಮುಖಾಂತರ ಒಳ್ಳೆಯ ಮಕ್ಕಳನ್ನ ಹೆರುವಂಥದ್ದು ಸಹಜ. ಆದರೆ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ತಾಯಿಂದಿರು ಏನಿದ್ದಾರೋ, ಕೂಲಿ ನಾಲಿನ ಮಾಡಿಕೊಂಡು ಜೀವನವನ್ನು ಸಾಗಿಸ್ತಕ್ಕಂಥ ತಾಯಿಂದಿರು ಗರ್ಭಿಣಿ ಆದಂಥ ಸಂದರ್ಭದಲ್ಲಿ ಒಂದು ಕಡೆ ಗರ್ಭಿಣಿತನ ಆಗಿದೆ ಅಂತ ಒಂದು ಕಡೆ ಖುಷಿ ಆದರೆ, ಇನ್ನೊಂದು ಕಡೆ ಜೀವನವನ್ನು ನಡೆಸ್ತಕ್ಕಂಥ ಆರ್ಥಿಕ ಸಂಕಷ್ಟ, ಆರ್ಥಿಕ ಸಂಪನ್ಮೂಲ ನಾನು ಕ್ರೋಢೀಕರಿಸಲೇಬೇಕು, ಅದರ ಅವಶ್ಯಕತೆ ಇದ್ದೇ ಇರುತ್ತೆ ಅನ್ನುವಂಥ ತಾಯಿಂದಿರು ಏನು ಹೆರಿಗೆ ಆದ ಕೆಲವೇ ದಿನಗಳ ಮುಂಚಿತವಾಗಿಯೂ ಕೆಲಸ ಮಾಡಿ ಕೂಲಿ ಮಾಡಿ ಜೀವನ ಏನು ಸಾಗಿಸೋದೇನು ಇದೆಯೋ, ಇದು ಬಹಳ ಕಷ್ಟಕರವಾಗಿರುವಂಥದ್ದು. ಅದೇ ಇನ್ನೊಂದು ಕಡೆ ಸರ್ಕಾರದ ನೌಕರಿಯಲ್ಲಿರ್ತಕ್ಕಂಥ ಏನು ತಾಯಿಂದಿರೇನು ಇದಾರಲ್ಲ, ಇವರಿಗೆ ಸರ್ಕಾರದಿಂದ ಸವಲತ್ತನ್ನು ಸಿಗುವಂತಹದ್ದು. ಆಶಾ ಕಾರ್ಯಕರ್ತರ ಮುಖಾಂತರ ಆ ಬಾಣಂತಿಯರು ಯಾರಿರ್ತಾರೆ, ಗರ್ಭಿಣಿಯನ್ನು ಹೊಂದಿರತಕ್ಕಂಥ ತಾಯಿಂದಿರಿಗೆ ಅಲ್ಲಿ ಅವರಿಗೆ ಸರ್ಕಾರ ಯಾವ ಆದೇಶ ಮಾಡಿತ್ತು, ಆ ಆದೇಶದಿಂದ ಅವರಿಗೆ ಅಂಗನವಾಡಿ ಮುಖಾಂತರ.
ಧಾರವಾಡದಲ್ಲಿ ನಡೆದ ರಾಜ್ಯ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಸಿರಸಿಯ ಶ್ರೀ ಮಾರಿಕಾಂಬಾ ಸರ್ಕಾರಿ ಪ್ರೌಢಶಾಲೆಯ 9ನೇ ತರಗತಿಯ ವಿದ್ಯಾರ್ಥಿನಿ ಮಾನ್ಯ ಎಂ ಹೆಗಡೆ ಭಾವಗೀತೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸುವ ಮೂಲಕ ಶಾಲೆಯ ಕೀರ್ತಿಯನ್ನು ಹೆಚ್ಚುವಂತೆ ಮಾಡಿದ್ದಾಳೆ. ವಿದ್ಯಾರ್ಥಿನಿಯ ಈ ಸಾಧನೆಗೆ ಶಾಸಕ ಭೀಮಣ್ಣ ಟಿ ನಾಯ್ಕ್ ಅಭಿನಂದನೆ ಸಲ್ಲಿಸಿದ್ದಾರೆ. ಇದೇ ರೀತಿಯಾಗಿ ಡಿಡಿಪಿಐ ಬಸವರಾಜ್, ಬಿಇಒ ನಾಗರಾಜ್ ನಾಯ್ಕ್, ಉಪಪ್ರಾಂಶುಪಾಲರಾದ ಯಜ್ಞೇಶ್ವರ್ ನಾಯ್ಕ್ ಸಂತಸ ವ್ಯಕ್ತಪಡಿಸಿದ್ದಾರೆ. ಹೆಣ್ಣು ಮಕ್ಕಳು ಹುಟ್ಟಿದರೆ ಕುಟುಂಬ ನೋವು ಪಡುವ ಸ್ಥಿತಿಯಿಂದ ಹೊರಬರಬೇಕು ಎಂದು ರಾಜ್ಯ ಸರ್ಕಾರದ ಆಶಯವಾಗಿದೆ. ಹೀಗಾಗಿ ಪ್ರಮುಖ ಯೋಜನೆಗಳನ್ನು ಮಹಿಳಾ ಕೇಂದ್ರೀಕರಿಸಿ ರೂಪಿಸಲಾಗಿದೆ ಎಂದು ಶಾಸಕ ಭೀಮಣ್ಣ ನಾಯ್ಕ್ ಹೇಳಿದರು. ನಗರದ ಅಂಬೇಡ್ಕರ್ ಭವನದಲ್ಲಿ ಶುಕ್ರವಾರ ಫಲಾನುಭವಿಗಳಿಗೆ ಭಾಗ್ಯಲಕ್ಷ್ಮಿ ಸುಕನ್ಯಾ ಸಮೃದ್ಧಿ ಯೋಜನೆಯ ಪಾಸ್ಬುಕ್ ವಿತರಣೆ ಮಾಡಿ ಹಾಗೂ ಬೇಟಿ ಬಚಾವೋ ಬೇಟಿ ಪಡಾವೋ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಉಪವಿಭಾಗಾಧಿಕಾರಿ ಅಪರ್ಣಾ ರಮೇಶ್ ಮಾತನಾಡಿ, ಒಬ್ಬ ಪುರುಷನಿಗೆ ಶಿಕ್ಷಣ ಸಿಕ್ಕರೆ ಮಾತ್ರ ಅಭಿವೃದ್ಧಿ ಹೊಂದುತ್ತಾನೆ. ಮಗ ಮಗಳ ನಡುವೆ ಭೇದ ಭಾವವನ್ನು ಹೆತ್ತವರು ಮಾಡಬಾರದು ಎಂದರು.
ನಮ್ಮ ಮೇಲೆ.
ಸಂಪಿಗೆ ಮನೆ ಸೌಜನ್ಯ ಮಂಗ ಶ್ರೀನಗರ್ ರಜಗಾಂವ್ ಬೃಂದಾ ಆಂಜನೇಯ ಸ್ವಾಮಿ.
ಸರ್ಕಾರಿ ಬಸ್ಸಲ್ಲಿ ಇಡೀ ರಾಜ್ಯದಲ್ಲಿ ಕೂಡ ನಾವು ನೋಡ್ತಾ ಇದ್ವಿ ನಾವು. ಆದ್ರೆ ಅದೇ ರೀತಿ 2000 ರೂಪಾಯಿ ತಾಯಿಂದರಿಗೆ, ಮನೆ ಯಜಮಾನಿಗೆ 2000 ರೂಪಾಯಿ ಆರ್ಥಿಕ ಶಕ್ತಿಯನ್ನು ಪ್ರತಿ ತಿಂಗಳ ಕೊಡಬೇಕು ಅಂತ ಚಿಂತನೆ ನಮ್ಮ ರಾಜ್ಯ ರಾಷ್ಟ್ರ ನಾಯಕರ ಅನಿಸಿಕೆ ಏನಿದೆಯೋ ಅದನ್ನು ಕೂಡ ಇವತ್ತು ಜಾರಿಗೆ ತರೋದ್ರ ಮುಖಾಂತರ ಹೆಣ್ಣು ಯಾವುದರಲ್ಲೂ ಕಡಿಮೆ ಇಲ್ಲ, ಹೆಣ್ಣು ಮಕ್ಕಳು ಮುಂದೆ ಬರಬೇಕು ಅಂತ ಇಚ್ಛೆ ಇಡೀ ದೇಶದ ಹೌದು, ಹೌದು, ರಾಜ್ಯದ ಹೌದು, ಇಲ್ಲಿರ್ತಕ್ಕಂಥ ವೇದಿಕೆ ಮೇಲೆ ಮತ್ತು ಕೆಳಗಿರ್ತಕ್ಕಂಥ ಎಲ್ಲರ ಇಚ್ಛೆಯೂ ಕೂಡ ಹೌದು. ಹೆಣ್ಣು ಮಕ್ಕಳು ಹೆಚ್ಚೆಚ್ಚು ಮುಂದೆ ಬರಬೇಕು, ಅವರು ಒಳ್ಳೆಯ ಶಿಕ್ಷಣವನ್ನು ಹೊಂದುವಂಥದ್ದು. ಬರೀ ತಾಯಂದಿರು ಮಕ್ಕಳನ್ನು ಹೆತ್ತಿ ಆ ಮಕ್ಕಳು ಹೆಣ್ಮಕ್ಳು ಆದ ನಂತರದಲ್ಲಿ ಎಲ್ಲ ಅಲ್ಪ ಸ್ವಲ್ಪ ಶಿಕ್ಷಣ ಕೊಟ್ಟು ಮತ್ತು ಮನೆಯಲ್ಲೇ ಮದುವೆ ಮಾಡಿಕೊಟ್ಟ ನಂತರದಲ್ಲಿ ಅಲ್ಲಿ ಮನೆಯ ಅಡುಗೆಯನ್ನು ಮಕ್ಕಳನ್ನು ಹಡಿದು ಎತ್ತಿ ಮಕ್ಕಳನ್ನ ಸಾಕಕ್ಕೆ ಮಾತ್ರ ನಮ್ಮ ಹೆಣ್ಮಕ್ಳು ಆಗಬಾರ್ದು ಅನ್ನೋಂಥ ವಿಚಾರದಲ್ಲಿ ಸರ್ಕಾರವು ಕೂಡ ಭಾಳ AC ಅವರು ಹೆಣ್ಮಗಳು, DC ಅವರು ಕೂಡ ಹೆಣ್ಮಗಳು. ಈ ರೀತಿಯಲ್ಲಿ ಇವತ್ತು ಹೆಣ್ಣು ಗಂಡು ಅನ್ನೋದು ತಾರತಮ್ಯ ಇಲ್ದೇ ನಮ್ಮ ದೇಶದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಎಲ್ಲರಿಗೂ ಕೂಡ ಸಮಾನವಾಗಿರ್ತಕ್ಕಂಥ ಹಕ್ಕನ್ನು ಇವತ್ತು ನಮ್ಮ ಸರ್ಕಾರಗಳು ಕೊಟ್ಟಿರುವಂತಹ ಆ ಹಕ್ಕಲ್ಲಿ ಕೆಲವೊಂದು ವಿಚಾರವನ್ನು ನಾವು ಸರಿಯಾದ ರೀತಿಯಲ್ಲಿ ಸದ್ಬಳಕೆಯನ್ನು ಮಾಡ್ಕೊಂಡಿಲ್ಲ ಅಂತೆಲ್ಲ, ಎಲ್ಲೋ ಸ್ವಲ್ಪ ನ್ಯೂನತೆ ಆಗ್ತಾ ಇದೆಯೇನೋ ಅಂತ ಅಳುಕು ನಮ್ಮ ಎಲ್ಲರೂ ಕೂಡ ಹೌದು.
ಶೇರ್ ಮಾಡಬೇಕು ಇವತ್ತು ಅಂತ ಅಂದ್ಕೊಂಡು ಬಂದಿದ್ದೀನಿ. ಸೊ ಅದು ಹೇಗೆ ಅಂದರೆ, ಒಬ್ಬ ಪುರುಷನ ಮನುಷ್ಯನ ಇದು ಅವ್ರಿಗೆ ಶಿಕ್ಷಣ ನೀಡಿದರೆ ಬರೀ ಒಬ್ಬರು ಇಂಡಿವಿಜುವಲ್ಗೆ ಶಿಕ್ಷಣ ನೀಡಿರುತ್ತಾ ಅಂದರೆ ಅವ್ರಿಗೆ ಮಾತ್ರ ಶಿಕ್ಷಣ ನೀಡಿರ್ತೀವಿ. ಆದರೆ ಒಬ್ಬ ಮಹಿಳೆಗೆ ಶಿಕ್ಷಣ ನೀಡಿದರೆ ಅವಳ ಇಡೀ ಕುಟುಂಬ, ಇಡೀ ಗ್ರಾಮ, ಇಡೀ ರಾಜ್ಯ, ಇಡೀ ರಾಷ್ಟ್ರಕ್ಕೆ ಶಿಕ್ಷಣ ನೀಡಿರುತ್ತೆ. ಸೊ ಇದು ಒಂದು ತುಂಬಾನೇ ಮಹತ್ವ ಇರುವ ಗಾದೆ. ಆ್ಯಂಡ್ ಇದನ್ನು ನಮ್ಮ ಫೌಂಡೇಶನ್ ಇಟ್ಕೊಂಡು ನಾವು ಎಷ್ಟೋ ಮಾಡ್ಬೋದು. ಇನ್ಫ್ಯಾಕ್ಟ್ ಇವತ್ತು ನಾವು ಗ್ಯಾದರ್ ಆಗಿರೋದು ಭಾಗ್ಯಲಕ್ಷ್ಮಿ ಸುಕನ್ಯಾ ಸಮೃದ್ಧಿ ಪ್ರೋಗ್ರಾಮ್ಗೆ. ನಮ್ಮ ರಾಜ್ಯ ಸರ್ಕಾರ ಆ್ಯಂಡ್ ರಾಷ್ಟ್ರ ಸರ್ಕಾರದಿಂದ ಎಷ್ಟೋ ವಿಮೆನ್ ಎಂಪವರ್ಮೆಂಟ್ ಆ್ಯಂಡ್ ಗರ್ಲ್ ಚೈಲ್ಡ್ಗೆ ಹಲವಾರು ಸ್ಕೀಮ್ಸ್ ಆಗಿದೆ, ಯೋಜನೆಗಳಾಗಿದೆ. One is Beti.
ಮುಂಡಗೋಡ ತಾಲೂಕಿನ ಬಾಚಣಿಕೆ ಗ್ರಾಮದಲ್ಲಿ ನಾಡಬಾಂಬ್ ಸ್ಫೋಟಗೊಂಡು ಕುರಿ ಕಾಯುತ್ತಿದ್ದ ವ್ಯಕ್ತಿಯೋರ್ವ ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ನಡೆದಿದೆ. ಬಾಚಣಿಕೆಯ ಭರಮಪ್ಪ ವಡ್ಡರ್ ಎಂಬುವ ರೈತನೇ ನಾಡಬಾಂಬ್ ಸ್ಫೋಟಗೊಂಡು ತೀವ್ರವಾಗಿ ಗಾಯಗೊಂಡಿದ್ದವನಾಗಿದ್ದಾನೆ. ಈತ ತನ್ನ ಕುರಿಗಳನ್ನು ಮೇಯಿಸಲು ಊರ ಪಕ್ಕದಲ್ಲೇ ಇರೋ ಕೆರೆಯ ಹತ್ತಿರ ಹೋಗಿದ್ದ. ಈ ವೇಳೆ ಬಹಿರ್ದೆಸೆಗೆ ಅಂತ ಹೋಗಿದ್ದಾಗ ಹೊಳಪಿರುವ ಒಂದು ವಸ್ತುವನ್ನು ಕಂಡು ಏನಿರಬಹುದು ಅಂತ ಕೈಯಿಂದ ಹಿಡಿದು ಹಿಚುಕಿದ್ದಾನೆ. ತಕ್ಷಣ ಅದು ಭಯಾನಕವಾಗಿ ಸ್ಫೋಟಗೊಂಡಿದೆ. ಪರಿಣಾಮ ರೈತನ ಎಡಗೈನ ಎರಡು ಬೆರಳು ಕಟ್ಟಾಗಿದೆ. ಸಿರ್ಸಿ ತಾಲೂಕಿನ ಕುಪ್ಪಗಡ್ಡೆಯಲ್ಲಿ ಶ್ರೀ ಬಸವೇಶ್ವರ ದೇವಸ್ಥಾನದ ಪಕ್ಕದ ಗದ್ದೆಯಲ್ಲಿ ಪುರಾತನ ಶಿವಲಿಂಗ, ಲಿಂಗಮುದ್ರೆ, ಕಲ್ಲಿನ ಗುಂಡು ಇನ್ನಿತರ ಕಲ್ಲಿನ ವಿಗ್ರಹಗಳು ಪತ್ತೆಯಾಗಿರುವುದು ಕಂಡುಬಂದಿದೆ. ದೇವಸ್ಥಾನದ ಪಕ್ಕದಲ್ಲಿಯೇ ಇರುವ ಗದ್ದೆ ಸಮತಟ್ಟು ಮಾಡುವ ಸಂದರ್ಭದಲ್ಲಿ ಪುರಾತನ ಕಾಲದ ಕಲ್ಲಿನ ಮೂರ್ತಿಗಳು ಪತ್ತೆಯಾಗಿದೆ. ದೇವರ ಮೂರ್ತಿಯ ಪತ್ತೆಯಿಂದ ಭಕ್ತರಲ್ಲಿ ಭಕ್ತಿಭಾವ ಹೆಚ್ಚಿಸುವಂತೆ ಮಾಡಿದ್ದು, ಪುರಾತತ್ವ ಇಲಾಖೆಯವರು ಕೂಡಲೇ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಪಾಂಡುರಂಗ್ ಕಟ್ಟಿಮನೆಯವರಿಗೆ ಸಂಬಂಧಿಸಿದ ಜಮೀನನ್ನು ಸಮತಟ್ಟುಗೊಳಿಸುವ ಸಂದರ್ಭದಲ್ಲಿ ಈ ವಿಗ್ರಹಗಳು ಪತ್ತೆಯಾಗಿದೆ.
ಇದು ತಂದು ದುಡಿದ ಹಾಗೆ ಇದು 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 ಒಂಥರ ಫೀಲಿಂಗ್, ಇದು ಇದ್ದಂಗೆ ಫೀಲಿಂಗ್ ಇದ್ದಂಗೆ.
ಏಯ್ ಈಶ್ವರನ ಅದ, ಈಶ್ವರನ ಅದ.
ಈಶ್ವರ ಇದು.
16 ವರ್ಷ ಮೇಲ್ಪಟ್ಟ ಯುವಕ ಯುವತಿಯರಿಗಾಗಿ ತಾಲೂಕಾ ಮಟ್ಟದ ಗ್ರಾಮೀಣ ಕ್ರೀಡಾಕೂಟವನ್ನು ಶ್ರೀ ಮಾರಿಕಾಂಬಾ ಜಿಲ್ಲಾ ಕ್ರೀಡಾಂಗಣದಲ್ಲಿ ಏರ್ಪಡಿಸಲಾಗಿತ್ತು. ಈ ಕ್ರೀಡಾಕೂಟದಲ್ಲಿ ಅಪ್ಪಟ ಗ್ರಾಮೀಣ ಆಟಗಳಾದ ಕಬಡ್ಡಿ, ಖೋಖೋ ಹಾಗೂ ವಾಲಿಬಾಲ್ ಪಂದ್ಯಾವಳಿಯನ್ನು ಸಂಘಟಿಸಲಾಗಿತ್ತು. ಶಾಸಕ ಭೀಮಣ್ಣ ಟಿ ನಾಯ್ಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಶುಭಾಶಯ ಕೋರಿದರು. ಐಎಎಸ್ ಅಧಿಕಾರಿ ಹಾಗೂ ಸಹಾಯಕ ಆಯುಕ್ತರಾದ ಶ್ರೀಮತಿ ಅಪರ್ಣಾ ರಮೇಶ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಈಗಾಗಲೇ ಕಬಡ್ಡಿ ಆಟ ಪ್ರಗತಿಯಲ್ಲಿದೆ. ಇನ್ನು 1 ಗಂಟೆಗಳ ಕಾಲ ಹೆಚ್ಚು ಕಾಲ ಕಬಡ್ಡಿ ಆಟ ನಡೆಯುತ್ತೆ. ಹಾಗೆ ವಾಲಿಬಾಲ್ ಸಹಿತ ಸಿದ್ಧತೆಯಲ್ಲಿರಬೇಕು. ಬಹುಮಾನಕ್ಕಾಗಿ ಕರೀತಾ ಇದ್ದೇವೆ. ಹಾಗೆ ದೇವನಹಳ್ಳಿ
ಏ ನಿಮ್ ಬಂದ್ರಿ ಸರ್, ಪ್ರೋ ಕಬಡ್ಡಿ ಇದು ಬಂದ್.
ನಮ್ಮ ನಿರೀಕ್ಷೆಯಂತೆ ದೇವನಹಳ್ಳಿ ಖೋಖೋದಲ್ಲಿ ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಂತ ತಂಡ. ಪ್ರಾಥಮಿಕ ಇರುವುದು ಸಾಧನೆ ಎತ್ತರದಲ್ಲಿದೆ, ಯಾವುದೇ ಸಂಶಯವಿಲ್ಲ. ಆ ಒಂದು ತಂಡಕ್ಕೆ ತಾವೆಲ್ಲ ಇಲ್ಲಿ ಸಾಕ್ಷಿಯಾಗಿದ್ರಿ. ಆ ತಂಡಕ್ಕೆ ಇವತ್ತು ಬಹುಮಾನ ನೀಡ್ತಾ ಇದ್ದೇವೆ. ಆ ತಂಡ ಜಿಲ್ಲಾ ಮಟ್ಟದಲ್ಲೂ ಕ್ರೀಡಾಂಗಣದಲ್ಲಿ ಜಿಲ್ಲಾ ಮಟ್ಟ ನಡೆಯಲಿದೆ ಅಂತ ಸೂಚನೆ ಇದೆ.
ಸಿರ್ಸಿ ತಾಲೂಕಿನ ಸಂತೋಳಿ ಗ್ರಾಮದಲ್ಲಿ ಸುಮಾರು 40,000 ರೂಪಾಯಿ ಬೆಲೆ ಬಾಳುವ ಜಾನುವಾರು ಒಂದು ನಿಗೂಢ ಕಾಯಿಲೆಗೆ ಸಾವಿಗೀಡಾದ ಘಟನೆ ನಡೆದಿದೆ. ಬಡ ರೈತ ರಾಜಪ್ಪ ಜಾಡರ್ ಇವರಿಗೆ ಸೇರಿದ ಎತ್ತು ಮೃತಪಟ್ಟಿದ್ದು, ಎತ್ತನ್ನೇ ನಂಬಿ ಬದುಕುತ್ತಿರುವ ರೈತನಿಗೆ ಪರಿಹಾರ ನೀಡಬೇಕೆಂದು ಗ್ರಾಮಸ್ಥರಾದ ಯುವರಾಜ್ ಗೌಡ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.